ಸುಮಾರು 20ಕ್ಕೂ ಅಧಿಕ ಎಕರೆಯಷ್ಟು ತೋಟ ಮತ್ತು ಲಕ್ಷಾಂತರ ಮೌಲ್ಯದ ಏಲಕ್ಕಿ ಹಾಗೂ ಮರಗಳು ಬೆಂಕಿಗೆ ಆಹುತಿ. ತುರುವೇಕೆರೆ ತಾಲೂಕಿನ ಲೋಕಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಲೋಕಮನಹಳ್ಳಿ ಗ್ರಾಮದ ವಾಸಿಗಳಾದ ಶೇಖರ್ ಹನುಮಂತಯ್ಯ ಅವರಿಗೆ ಸೇರಿದ ಸರ್ವೆ ನಂಬರ್ 102, 103/5 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ 200 ತೆಂಗಿನ ಮರ, ಹೆಬ್ಬೇವು, ಮಹಗನಿ, ಬೇವಿನ ಮರಗಳು, ಎರಡು ಮಾವಿನ ಮರ, ಮತ್ತೊಬ್ಬ ರೈತ ಮಹಿಳೆ ಗಂಗಮ್ಮ ಪರಮೇಶ್ವರಯ್ಯ ಅವರಿಗೆ ಸೇರಿದಂತ 68ನೇ ಸರ್ವೆ ನಂಬರ್ನಲ್ಲಿರುವ 80 ತೆಂಗು, 600 ಅಡಿಕೆ, 600 ಏಲಕ್ಕಿ, 400 ಕಾಫಿ, 150 ಬೀಟೆ, 50 ಬಟರ್ ಫ್ರೂಟ್ ಒಟ್ಟು 3 ಎಕರೆ ಜಮೀನಿನಲ್ಲಿದ್ದ ಬೆಳೆ ಮತ್ತು ರೈತ ಶಶಿಧರ್ ನಂಜಪ್ಪನವರಿಗೆ ಸೇರಿದ 88ನೇ ಸರ್ವೆ ನಂಬರ್ ಇನ್ನು 1, 2, 3, 4 ಎಕರೆ ಜಮೀನಿನಲ್ಲಿದ್ದ ಸುಮಾರು ತೆಂಗಿನ ಮರಗಳು ಬೆಂಕಿಗೆ ಆಹುತಿಯಾಗಿವೆ. ತುರುವೇಕೆರೆಯ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಯಶಸ್ವಿಯಾಗಿ ಇನ್ನೂ ಆಗ್ತಾ ಇದ್ದ ಹೆಚ್ಚಿನ ಅನಾಹುತವನ್ನು ತಪ್ಪಿಸಿದ್ದಾರೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಅಭಿವೃದ್ಧಿ ಮಾಡಿದ್ದ ಗಂಗಮ್ಮ ಕೋ ಪರಮೇಶ್ವರಯ್ಯ ತೋಟವಂತೂ ಹೇಳತೀರದಾಗಿದೆ. ಫಸಲಿಗೆ ಬಂದಿದ್ದ ಏಲಕ್ಕಿ ಬೆಳೆಯು ಸಂಪೂರ್ಣ ನಾಶವಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕಿದ್ದ ಹನಿ ನೀರಾವರಿ ಪೈಪ್ ಲೈನ್ಗಳು ಪರಮೇಶ್ವರಯ್ಯ ಅವರಿಗೆ ಸೇರಿದ ಸುಮಾರು 50,000 ಕಾಯಿ ಮೊಟ್ಟೆ ಸುಟ್ಟು ಹೋಗಿದೆ. ಯಾರೋ ಮಾಡಿದ ತಪ್ಪಿನಿಂದ ಅಗ್ನಿಗೆ ಆಹುತಿಯಾದ ತೋಟದ ಮಾಲೀಕರ ಗೋಳು ಹೇಳತೀರದಾಗಿದೆ. ಸಂಕಷ್ಟದಲ್ಲಿರುವ ರೈತ ಕಂಗಾಲಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಸೂಕ್ತ ಪರಿಹಾರ ಒದಗಿಸಬೇಕು ಅನ್ನುವುದು ಸರ್ಕಾರಕ್ಕೆ ಮನವಿಯಾಗಿದೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಬೆಂಕಿ ತಡಕ ಅಂತ ಒಣಗಿ ನಿಂತೈತಿ, ಬರಬರ ಹೋಗ್ಬಿಡುತ್ತೆ.
ಏನೇ ಅಂದ್ರೆ ಆಸೆ ಕಾಲ ಬಿಡೋಣ ಬೇಕು.
ಕೇಡ್ಗೆ ಅಂತ ಅಂತಾರಲ್ಲ ಹಂಗಾಯ್ತು.
ಈ ಕಡೆಯಿಂದ ಬಂತು ಅಂತ ಹೇಳ್ತಾರೆ.
ತಂತಿ ಪೂರ್ತಿ ಎಲ್ಲ ಹೊರ್ಟೋಗ್ಬಿಟ್ಟಿದೆ.
ಮತ್ತೆ ಇದೇ ಆಗಿರೋದು ಬಿಡಿ. ಈಗ ಶಾರ್ಟ್ ಇದಾಗಿಲ್ಲ, ವೈರೇನು ಶಾರ್ಟ್ ಆಗಿಲ್ಲ ಎಲ್ಲೂ ಅನ್ಸುತ್ತೆ. ನೋಡು, ಅಲ್ಲಿಂದ ಬಂದಿದೆ.
ಹೋಗೈತೆ. ರೀ, ಆ ತೆಂಗಿನ ನೋಡ್ರಿ, 400 400 ಕಾಯಿ ಬಿಡ್ತೀನಿ ಕಣ್ರಿ ನೀವು. ಸಿರಿ ಆಗೋದು ನೋಡಕ್ ಬಂದ್ರೆ ನನಗೆ ಖುಷಿ ಪಡ್ಕೊಂಡು ಹೋಗಿ ನಾನೇನೆ.
ಅದು ಬಗ್ಗಿರೋ ಸಾಗುಗಳು ಅಡಿಕೆ ಮರವೇ ಕಿತ್ತಕ್ಕೆ ಹೋಗ್ಬಿಟ್ಟಿದೆ.
ಇಲ್ಲ, ಅದು ಎಲ್ಲ ಸೋಗೇನು ಇರ್ಲಿಲ್ಲ ಅಲ್ಲಿ ಕೆಳಗಡೆ. ಅದು ಹೆಂಗ್ ಉಟ್ಕೊಂತಂತ ಗೊತ್ತಾಗ್ತಾ ಇಲ್ಲ.
ಏ ರಾವ್ ಹೊಡೀತಿ ರಾವ್.
ಒಂದಿನದ ಕೆಲಸ ಇದು ಮಾಡಿರೋದು, ಒಂದಿನದ ಅಲ್ವೇ ಅಲ್ಲ ಕೆಲಸ.
ಮಾಡೋದೈತಲ್ಲ, ರೆಡಿ ಮಾಡೋದು ಏನ್ ಮಾಡೋಕ್ಕಾಗತ್ತೆ?
ನೋಡ್ರಿ, ಬಟರ್ ಫ್ರೂಟ್ ಅಲ್ಲೊಂದು ಬಟರ್ ಫ್ರೂಟ್ ಅದೊಂದು ಹೋಯ್ತು. ಅವೆಲ್ಲ 600 ರೂಪಾಯಿ 700 ರೂಪಾಯಿ ಇನ್ನೊಂದು ಗಿಡಗಳು
ಒಂದು ಗಿಡ.
ಎಲ್ಲ ಇದ್ರಾಗ ತರಿಸಿದ್ದು ಮೂಡಿಗೆರೆ ಕೇರಳ. ಮಲ್ಲಿಕಾರ್ಜುನ ಅಂತ ನನ್ನ ಹೆಸರು. ಈಗ ಇದು ಸರ್ವೆ ನಂಬರ್ 68, ಲೋಕಮ್ನಳ್ಳಿ ಕಸಬಾ. ಇದೊಂದು 4 ಎಕರೆ ಜಮೀನಿದೆ ನಮ್ಮದು, ನಮ್ಮ ಅಮ್ಮರ ಹೆಸರಲ್ಲಿ, ಗಂಗಮ್ಮ ಕಮ್ ಲೇಟ್ ಪರಮೇಶ್ವರಯ್ಯ ಅಂತ. ಇಲ್ಲಿ ಈ ಆಕಸ್ಮಿಕ ಬೆಂಕಿಯಿಂದ ಒಟ್ಟು ಒಂದು 800 ಗಿಡ ಅಡಿಕೆ ಗಿಡ ಹೋಗಿದೆ. 400 ಏಲಕ್ಕಿ, 400ರಿಂದ 500 ಏಲಕ್ಕಿ ಹೋಗಿದೆ. ಕಾಫಿ ಒಂದು 500 ಕಾಫಿ ಹೋಗಿದೆ. 120 ಟೀಕು ಹೋಗಿದೆ ಬೆಂಕಿಯಿಂದ. ಆನಂತರ ಇನ್ನು ಒಂದು 4-5 ಲಕ್ಷ ರೂಪಾಯಿಂದ ತಂತಿ ಬೇಲಿ ಎಲ್ಲ ಫುಲ್ ಎಲ್ಲ ಹೊರ್ಟೋಗಿದೆ. 3-4 ಲಕ್ಷದ ಹೆಚ್ಚು ಕಮ್ಮಿ ಅಂದಾಜು ಒಂದು 3-4 ಲಕ್ಷ ಮೇಲೆ ಪೈಪ್ಲೈನ್ ಹೋಗಿದೆ, ಡ್ರಿಪ್ ಪೈಪ್ಲೈನು. ಇನ್ನು ಬಟರ್ ಫ್ರೂಟ್ ಗಿಡ ಒಟ್ಟು ಒಂದು 60 ಗಿಡ ಹೋಗಿದೆ ಬಟರ್ ಫ್ರೂಟ್ ಗಿಡ. ಇನ್ನು ಸಿಲ್ವರು ಗಿಡಗಳು ಹೋಗಿದ್ದಾವೆ. ಆಮೇಲೆ ಕಾಳುಮೆಣಸು ಹೋಗಿದೆ. ಕಾಳುಮೆಣಸು ಒಂದು 200 ಗಿಡ ಕಾಳುಮೆಣಸು ಹೋಗಿದೆ ಅಂದಾಜು. ಪೈಪ್ಲೈನು ಇನ್ನು ಹಸ್ತಿ ಪೈಪ್, ಬೋರಲ್ಲಿ ಹಸ್ತಿ ಪೈಪ್ ಹೋಗಿದೆ. ಮೇಯ್ನ್ಸ್ ವೈರ್ಗಳು ಹೋಗಿದ್ದಾವೆ, ಕೇಬಲ್ಸ್ ಹೋಗಿದೆ. ಇನ್ನು ಒಂದು 500 ಬಾಳೆ ಹೋಗಿದೆ ಹೆಚ್ಚು ಕಮ್ಮಿ. ಒಟ್ಟು ಒಂದು 3 ಎಕರೆನಲ್ಲಿ ಹೆಚ್ಚು ಕಮ್ಮಿ ಅಂದಾಜು 3 ಎಕರೆ ಎಲ್ಲ ಸುಟ್ಟೋಗಿದೆ.
ನಷ್ಟ ಎಷ್ಟಾಗಿದೆ ನಿಮಗೆ ಒಂದು ಅಂದಾಜು?
ಎಷ್ಟು ಅಂದಾಜು ಎಷ್ಟು ಅಂತ ಹೇಳಿ ನಷ್ಟನ. ಆ ಗಿಡಗಳನ್ನ ಹಾಕಿ ಬೆಳೆಸಿರೋಂಥ ಗಿಡಗಳು, ಈಲ್ಡ್ ಬರೋವಂಥ ಗಿಡಗಳು. ಈ ವರ್ಷ ಏಲಕ್ಕಿನಲ್ಲೇ ಒಂದು 15ರಿಂದ 20 ಲಕ್ಷ ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿದ್ದೆ. 1200 ಗಿಡ ಏಲಕ್ಕಿ. ಕಾಫಿ ಈಲ್ಡು ಸ್ಟಾರ್ಟ್ ಆಯ್ತಲ್ಲೇ ಗಿಡಗಳೆಲ್ಲ ಭಾರಿ ಶ್ರಮ ಹಾಕಿದ್ದೆ. ಇನ್ನು 80 ತೆಂಗಿನ ಗಿಡ ಹೋಗಿದೆ ಒಟ್ಟು.
ಗಿಡ ಎಲ್ಲ ಎಲ್ಲಿಂದ ತಂದಿದ್ದೀರಿ?
ಎಲ್ಲ ಕೇರಳ, ಕಲ್ಕತ್ತಾ ಗಿಡಗಳೆಲ್ಲ.
ಎಷ್ಟು ಒಂದು ಗಿಡ ಎಷ್ಟು ಬೀಳುತ್ತೆ?
ಬಟರ್ ಫ್ರೂಟು 450 ರೂಪಾಯಿ ಬಟರ್ ಫ್ರೂಟು, ಕಾಫಿ 32 ರೂಪಾಯಿ ಕಾಫಿ, ಏಲಕ್ಕಿ 300 ರೂಪಾಯಿ ಒಂದು. ಅದನ್ನೆಲ್ಲ ಇದು ಮಾಡೋದಕ್ಕೆ ಒಂದು ಹೆಚ್ಚು ಒಂದು 1000 ರೂಪಾಯಿ ಖರ್ಚೇ ಬಂದಿರುತ್ತೆ. ಈಗ ಬೆಳೆಸಿ 2 ವರ್ಷ, 2 ವರ್ಷದ ಗಿಡ.
ಈಗ ಒಂದು ಕಾಫಿ ಒಂದು ಏಲಕ್ಕಿ ಗಿಡಕ್ಕೆ ಕಂದು ಒಂದು 40ರಿಂದ 50 ಕಂದುಗಳಿದ್ದು ಒಂದು ಕಂದು 300 ರೂಪಾಯಿ ಟಿಶ್ಯೂ ಸೇಲ್ ಆಗ್ತಿದೆ. ಒಂದು 18,000 ರೂಪಾಯಿ ಒಂದೊಂದು ಬುಡ ಹೊರ್ಟೋಗಿದೆ. ಪ್ರಾಕ್ಟಿಕಲಾಗಿ 18,000 ರೂಪಾಯಿ, 20,000 ರೂಪಾಯಿ ಒಂದು ಬುಡ. ಯಾಕೆಂದರೆ ಅದು ಈಗ 2 ಕೆಜಿ 3 ಕೆಜಿ ಏಲಕ್ಕಿ ಒಂದೊಂದು ಏಲಕ್ಕಿನಲ್ಲಿ ಬರ್ತಾಯಿದೆ ಅಷ್ಟೇ. ಒಂದು ಏಲಕ್ಕಿ ಗಿಡಕ್ಕೆ 7,000 ರೂಪಾಯಿ, 8,000 ರೂಪಾಯಿ ಇವತ್ತಿನ ರೇಟ್ಗೆ 7,000 8,000 ಒಂದು ಗಿಡದಲ್ಲಿ ಬರೋದು.
ಒಂದು ಗಿಡದಲ್ಲಿ. ಹ್ಞೂ.
ಅಂತ 400 ಗಿಡ ಹೊರ್ಟೋಗಿದೆ ಈಗ.
ವಿಷಯ ಹೆಂಗೆ ಇದಾಯಿತು, ಯಾರು ಬಂದರು?
ಹಾಂ, ಇದು ಯಾರೋ ಹಿಂಗೆ ಆಕಸ್ಮಿಕವಾಗಿ ಹಿಂಗೆ ಬೆಂಕಿ ಬಿದ್ದಿದೆ ಅಂತ ಹೇಳಿದ್ರು, ನಮ್ಗೆ ಗೊತ್ತಾಗಲಿಲ್ಲ. ನಾನು ತುಮಕೂರಿದ್ದೆ, ಅಲ್ಲಿಂದ ಬರೋದ್ರೊಳಗಡೆ ಇಲ್ಲೆಲ್ಲ ಹೆಚ್ಚು ಕಮ್ಮಿ ಎಲ್ಲ ಸುಮಾರೆಲ್ಲ ಹೋಗಿದೆ. ತೆಂಗಿನ ಮೊಟ್ಟೆ ಹೋಗಿದೆ, ಒಂದು 50,000 ತೆಂಗಿನ ಮೊಟ್ಟೆ ಹೋಗಿದೆ. ಕೊಬ್ಬರಿ ಹೋಗಿದೆ, ಸ್ವಲ್ಪ ಬಂದಲ್ಲೇ ಕೊಬ್ಬರಿ ಹಾಕಿದ್ದೆ, ಸುಲ್ಸನ ಅಂತ ಹೇಳಿ ಅದು ಹೋಗಿದೆ. ಸುಮಾರು ಹೋಗಿದೆ, ಅಂದಾಜು ಹೇಳೋಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ. ಅದರ ಫೈರ್ ಇಂಜಿನ್ ಬಂದಿದ್ರು, ಫೈರ್ ಇಂಜಿನ್ ಬಂದು ಅವರೇನೆ ಕಂಟ್ರೋಲ್ ಮಾಡಿದವರು.
ಫೈರ್ ಇಂಜಿನ್ನವ್ರು ಬಂದಿದ್ರಾ?
ಫೈರ್ ಇಂಜಿನ್ ಬಂದು ಇದು ಮಾಡಿದ್ರು. ಇನ್ನೂ ವ್ಯವಸ್ಥಿತವಾಗಿ ಆಗ್ಬೇಕು ಫೈರ್ ಇಂಜಿನ್, ಸರಿಯಾದ ರೀತಿಯಲ್ಲಿ ಇನ್ನೂ ಆಗಿಲ್ಲ, ಆಗ್ಬೇಕು ಇನ್ನೂ ವ್ಯವಸ್ಥಿತವಾಗಿ ಫೈರ್ ಇಂಜಿನ್. ಪಾಪ ಈಗ ಮಾಡಿರೋ ಸರ್ವೀಸು ಶ್ಲಾಘನೀಯ ಸರ್ವೀಸು ಫೈರ್ ಇಂಜಿನ್ ಅವರು. ಅವ್ರು ಬರಲಿಲ್ಲ ಅಂದರೆ ಸುಮಾರು ಒಂದು 10-12 ಲಕ್ಷ ರೂಪಾಯಿ ಕೊಬ್ಬರಿನೇ ಹೊರ್ಟೋಗೋದು. ಹಂಗಾಗಿ ಸುಮಾರು ನಷ್ಟ ಆಗಿದೆ, ಅದನ್ನು ಲೆಕ್ಕ ಹಾಕೋಕ್ಕಾಗಲ್ಲ. ಅದು ಗಿಡಗಳೋಗಿರೋಂಥ ಇದನ್ನು ಲೆಕ್ಕನೇ ಹಾಕೋಕ್ಕಾಗಲ್ಲ. ಹಿಂಗೆ ಯಾರು ಬೆಂಕಿನ ಇಂಥ ಬೇಸಿಗೆನಲ್ಲಿ ಯಾರು ಹಿಂಗೆ ಬೆಂಕಿ ಇಡಬಾರ್ದು, ಹಿಂಗೆ ಈ ಥರ ಕೆಲಸಗಳು ಮಾಡಬಾರ್ದು.
ಸರ್ಕಾರಕ್ಕೆ ನಿಮ್ಮ ಒತ್ತಾಯ ಏನು?
ಸರ್ಕಾರಕ್ಕೆ ನಾನು ಕೇಳೋದು ಇಷ್ಟೇ, ದಯವಿಟ್ಟು ಇದಕ್ಕೇನು ಏನು ನಷ್ಟ ಆಗಿದೆ ನಷ್ಟ ಭರಿಸ್ಕೊಡಿ ಅಂತ ಕೇಳ್ತೀನಿ ರೈತನಾಗಿ.
ನಾವು ವರದಾಸನಹಳ್ಳಿ ಗ್ರಾಮದವರು. ನಮ್ಮವೆಲ್ಲ ಜಮೀನೆಲ್ಲ ಇವೆಲ್ಲ ಇರೋದು ಲೋಕಮ್ನಹಳ್ಳಿ ಸರ್ವೆ ನಂಬರು. ನಮ್ಮ ಸರ್ವೆ ನಂಬರು 88ರಲ್ಲಿ 4 ಎಕರೆ ಜಮೀನು ನಾವು ಅಣ್ತಮ್ಮದಿರ್ದೆಲ್ಲ ಇದೆ. ಆಮೇಲೆ 85, 86 ಮತ್ತು ಇದೆಲ್ಲ ತುಂಬ ಒಂದು 40-50 ಎಕರೆ ಎಲ್ಲ ಬೆಂಕಿಗೆ ಆಹುತಿಯಾಗಿ ತೆಂಗು, ಬಾಳೆ, ಅಡಿಕೆ, ಮತ್ತು ಈಗ ಏಲಕ್ಕಿ ಇವೆಲ್ಲ ತುಂಬ ಹಾನಿಯಾಗಿ ಲಕ್ಷಾಂತರ ರೂಪಾಯಿ, ಹತ್ತಾರು ಲಕ್ಷ ಹಾನಿಯಾಗಿ ಇವತ್ತು ರೈತರು ನಾವು ತುಂಬ ಕಷ್ಟದ ಪರಿಸ್ಥಿತಿಲಿರೋಂಥ ಒಂದು ಪರಿಸ್ಥಿತಿ ಬಂದೈತೆ.
ಅಡಿಕೆ, ಏಲಕ್ಕಿ, ಕಾಫಿ ಗಿಡ.
ಸರ್ಕಾರ ಇದಕ್ಕೆ ಏನಾರು ಮಾಡಿ ಎಲ್ಲರಿಗೂ ಸೂಕ್ತ ಪರಿಹಾರ ಕೊಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ತುರುವೇಕೆರೆ ತಾಲೂಕು ಲೋಕಮ್ಮನಹಳ್ಳಿ ಗ್ರಾಮದ 102, 103 ಸರ್ವೆ ನಂಬರಲ್ಲಿ ಒಂದು 400 ಮಹಾಗನಿ, ಒಂದು 400 ಹೆಬ್ಬೇವು, ಒಂದು 200 ತೆಂಗಿನ ಸೊಸಿ, ಒಂದೆರಡು ಹುಣಸೆ ಸೊಸಿ, ಆಮೇಲೆ ಇನ್ನೂ ಇತರೆ ಎಲ್ಲ ಒಂದು 5 ಎಕರೆ ಬೌಂಡ್ರಿ ಆಕಸ್ಮಿಕವಾಗಿ ಹತ್ಕೊಂಡು ಉರಿದಿರುತ್ತೆ. ಶೇಖರ್ ಹನುಮಂತಯ್ಯ.
ನಿಮ್ಮೂರು.
ಟೈಮಲ್ಲಿ ಯಾರೋ ಫೋನ್ ಮಾಡಿ ಹೇಳಿರು, ಬಂದು ನೋಡಿರೆಲ್ಲ ಫುಲ್ಲೆಲ್ಲ 101, 102 ಎಲ್ಲ ಈ ಸರ್ವೆ ನಂಬರ್ಲೆಲ್ಲ ಬೆಂಕಿ ಹತ್ಕೊಂಡು ಉರಿತಿತ್ತು.
ನಿಮ್ಮ ತಕ್ಷಣ ಏನು ಮಾಡಿದ್ರಿ ನೀವು?
ತಕ್ಷಣ ಫೈರ್ ಇಂಜಿನಿಯರಿಗೆ ಫೋನ್ ಮಾಡಿ ಅವ್ರು ಬರೋ ಹೊತ್ತಿಗೆಲ್ಲ 0.75% ಎಲ್ಲ ಬೆಂದೋಯಿತು. ಆಮೇಲೆ ಇನ್ನು ಮಿಕ್ನಾದ್ ಬಂದು ಫೈರ್ ಇಂಜಿನಿಯರರು ಕೆಡಿಸಿದರು.